ವೇದಿಕೆ ಅಧ್ಯಕ್ಷರು ಸಹ ಬಂದಿದ್ದಾರೆ, ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ.
ತೆಗಿಯೋದು
ಇರ್ಲಿ ಬಿಡು, ಹಂಗೆ ಇರ್ಲಿ.
ಅಲ್ಲ, ತೋರ್ಸೋಣ, ಅದು ಬಿಸಿ ಇರುತ್ತೆ. ನೀವೇ ಹಾಕೊಂಡು ಹೋಗ್ತೀವಿ, ನೀವ್ ತೆರವುಗೊಳಿಸಿ, ನಮಗೆ
ನಾವು
ಇಲ್ಲ, ನನಗೆ ನಮ್ಮ ಲೇಬರ್ ಬರ್ಬೇಕಲ್ಲ ಸರ್, ಅಲ್ಲಿದ್ದಾರೆ ಹೊರಗಡೆ
ತಗೊಂಡು ಹೋಗ್ತೀವಿ.
ಬರ್ಲಿ ಸರ್, ಯಾಕೆಂದ್ರೆ
ಕ್ಲೀನಿಂಗ್ ಹೋಗ್ಯಾರ, ಬರಕ್ ಹೇಳ್ತೀವಿ.
ಸರ್, ಎಷ್ಟು ದಿವಸ ಆಯ್ತು ಸರ್?
ಇಷ್ಟೆಲ್ಲ ಬಂಡವಾಳ ಹಾಕೊಂಡಿದೀವಿ, ಇಷ್ಟೆಲ್ಲ ಬಂಡವಾಳ ಹಾಕಿದೀವಿ, ಇರಿ
ನೀವು ಮೊನ್ನೆ ಹೇಳಿದ್ರಲ್ಲ ಸರ್,
ಅದೇನೆ ನಾವು ನಮಗೆ
ಇರಿ ಸರ್,
ಸರ್ ಮೊನ್ನೆ
ಒಂದ್ ಟೈಮ್
ಇಷ್ಟೆಲ್ಲ ಬಂಡವಾಳ ಹಾಕಿದೀವಿ,
ಹೇಳಿದ್ದಾರೆ,
ಸರ್, ನಾವು ಮಾಡ್ತೀವಿ ಅಂತ ಹೇಳ್ತೀವಿ.
ಹೇಳ್ತಾ ಇದ್ದೀರಾ. ಆದ್ರೆ ಆದ್ರೆ ಹಿಂದೆ ಅಡ್ಜಸ್ಟ್ಮೆಂಟ್ ಏನಾಯ್ತು ನಮಗೆ ಗೊತ್ತಿಲ್ಲ
ನೀವು ಹೇಳಿಲ್ಲ ಮಾಡಬೇಡಿ ಅಂತ ಹೇಳಿದ್ದಾರೆ ಅಂತ ನೀವು ಹೇಳಿರೋ ರೆಕಾರ್ಡ್ ಇದೆ ಸರ್, ತೆಗ್ದಿಲ್ಲ ಸರ್.
ಆ, ನೀವು ಬರೀ ರೆಕಾರ್ಡ್ ಇದೆ ರೆಕಾರ್ಡ್ ಇದೆ, ಯಾವ ರೆಕಾರ್ಡ್
ಸರ್.
ನೀವು ಮಾತಾಡಿರೋದೇ
ಇದೆ ಸರ್? ಬೇರೆ ವಿಚಾರ.
ಒಂದ್ ನಿಮಿಷ ತಗೊಂಡು
ನಾವೊಬ್ರು ಎಕ್ಸಿಕ್ಯೂಟಿವ್ ಆಗಿ ನಮಗೆ ನಮ್ಗೆ ಟೈಮ್ ಬೇಕು.
ಸರ್, ಆಯ್ತು
ನಾನ್
ಎಷ್ಟು ದಿವಸ ಬೇಕು ಸರ್?
ತಗೊಂಡಾಯ್ತು.
ನಾನು ಮಧ್ಯಾಹ್ನ ಕರೆಸ್ಬಿಟ್ಟು ಹೇಳ್ತೀನಿ, ಮಾತಾಡ್ತೀನಿ.
ನಿಮ್ಗೆ ನಿಮ್ದೆಲ್ಲ ಆಯ್ತು ಸರ್, ನಿಮ್ದೆಲ್ಲ ಟೈಮು ಮುಗ್ದಿದೆ, ನಾವು ಕೊಟ್ಟಿದ್ದೀವಿ. ನೀವು ಈ ಹಾಲಿ ಶಾಸಕರು ಇಲ್ಲಿ ಇದ್ರೂ ಸಹ ಮಾಜಿ ಶಾಸಕರನ್ನ ಕರ್ಕೊಂಡು ಬಂದು ಏನನ್ನ ನಡೆಸಿದ್ರಿ ಅನ್ನೋದು ನಮ್ಗೆ ಇಲ್ಲಿ ಹೇಳಿ.
ಅದೇ ಬೇರೆ ವಿಚಾರ ಬಿಡಿ, ಅದ್ ನಾನೇನಕ್ಕೆ ನಿಮ್ಗೆ ಯಾಕೆ ಹೇಳ್ಬೇಕದನ್ನ?
ಹಾ ಸರ್, ಸರ್ ಏನು ಅಂದ್ರೆ ಹಾಲಿ
ಸರ್,
ಅವ್ರು ಕರೆದ್ರು ಬಂದಿದೀವಿ.
ಹಾಲಿ ಶಾಸಕರಿಗೆ ಬೆಲೆ ಇಲ್ವಾ?
ನಾವೇನ್ ನಾವ್ ಹೇಳಿಲ್ವಲ್ಲ ಅಂತ ನೀವ್
ಹಾಲಿ ಶಾಸಕರಿಗೆ ಬೆಲೆ ಇಲ್ವಾ?
ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರ
ಹೇಳ್ತಿದ್ದೀರಾ?
ನೀವು ನಾವು ವಿಡಿಯೋ ಇದೆ, ಅದು ಸಹ ವಿಡಿಯೋ ಇದೆ, ನೀವು ಮಾಜಿ
ಸರ್. ಒಂದ್ ನಿಮಿಷ, ಒಂದ್ ನಿಮಿಷ
ಇಲ್ಲ ಇಲ್ಲ ಇಲ್ಲ, ನಾವ್
ಶಾಸಕರು ಕರ್ಸಿರೋದು,
ಸರ್,
ಹೇಳ್ತಿಲ್ಲ
ನೀವು
ಸರ್ ಇಲ್ಲಿ ಕೇಳಿ, ಒಂದ್
ಸರ್.
ಮಾಜಿ ಮಾಜಿ ಶಾಸಕರನ್ನ
ಆಯ್ತು,
ನಿಮಿಷ, ಒಂದ್ ನಿಮಿಷ ಸರ್.
ಕರ್ಕೊಬರಂತದ್ದು ಏನಿದೆ?
ನೀವು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂದ್ರಲ್ಲ, ಮಾನ್ಯ ಸಾಹೇಬ್ರು ಇಲ್ಲೇ ಇದ್ದಾರೆ. ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಪೊಲೀಸ್ ಬಂದಿಲ್ಲ ಅಂತ ನೀವು ಹೇಳಿದ್ರ ಸರ್, ಸತ್ಯನಾ ಸರ್?
ಇಲ್ಲ ಇಲ್ಲ, ಯಾಕೆ ಸರ್ ಕಂಪ್ಲೇಂಟ್ ಕೊಡ್ತೀವಿ ಸರ್? ನಮ್ಮ ಹತ್ರ ಆರೋಪ ಮಾಡೋದು ಏನ್ ಗೊತ್ತಾ ಸರ್ ಇದು?
ಇಲ್ಲೇ ಇದಾರಲ್ಲ ಸರ್, ಇಲ್ಲೇ ಇದಾರಲ್ಲ, ತೆಗ್ಸಿ
ಪೊಲೀಸ್ ಬಂದಿಲ್ಲ ಅಂದ್ರೆ ಇಲ್ಲೇ ಇದೆಯಲ್ರಿ ಅವ್ರು ಕೊಟ್ಟಿರೋದು.
ನಾವು ಸರ್ ಪೊಲೀಸ್ ಇಲಾಖೆಯವರು ಆಯ್ತು, ಶಾಂತಿಯುತವ ಶಾಂತಿಯುತವಾಗಿ ಸಂವಿಧಾನದ ಅಡಿನಲ್ಲಿ ಯಾವ ರೀತಿ ಹೋರಾಟಕ್ಕೆ ಅನುಕೂಲ ಇದೆ ಆ ರೀತಿನಲ್ಲಿ ತಾವು ಹೋರಾಟ ಮಾಡಬೇಕು ಅಂತೇಳಿ ನಮಗೆ ಪರ್ಮಿಷನ್ ಕೊಟ್ರು.
ಪೊಲೀಸರು ಇದಾರಲ್ಲ, ಇನ್ನೇನು?
ಇವತ್ತು ನಾವೇನು ಹಿಂದೆ ನಾವೇನು ಗಡುವು ಕೊಟ್ಟು ಗಡುವು ಕೊಡೋದಕ್ಕಿಂತ ಮುಂಚೆ ಹೇಳಿದ್ವಿ, ಅದೇ ರೀತಿ ನಾವು ಇವತ್ತು ಈ ಅನಧಿಕೃತ ಬೋರ್ಡ್ನ ಎದುರುಗಡೆ ನಾವು ಹೋರಾಟ ನಂಬ್ಕೊಂಡಿದೀವಿ. ಸಕಲೇಶ್ಪುರದಲ್ಲಿ ಒಂದು ರೂಪಾಯಿಗೆ ಚಾ ಮಾರುವ ಮುಖಾಂತರ ಈ ಒಂದು ರೂಪಾಯಿನಲ್ಲಿ ಸಂದಾಯ ಆದಂತ ಹಣನ ಈ ಪುರಸಭೆಗೆ ನಾವು ಕೊಡ್ತೀವಿ ಈ ದುಡ್ಡನ್ನ. ಯಾಕೆ ಅಂದ್ರೆ ಈ ಬೋರ್ಡ್ ಅನ್ನ ತೆರವುಗೊಳಿಸೋದಿಕ್ಕೆ ಅವರಿಗೆ ಹಣ ಇಲ್ಲ, ಮುಖ್ಯಾಧಿಕಾರಿಗಳು ಹೇಳ್ತಾರೆ ಹಣ ಇಲ್ಲ, ನಮ್ಮ ವಾಹನ ಕೆಟ್ಟೋಗಿದೆ, ರಿಪೇರಿ ಮಾಡ್ಸಕ್ ಆಗ್ತಾ ಇಲ್ಲ. ಜೆ ಸಿ ಬಿನ ಜೆ ಸಿ ಬಿನ ರಿಪೇರಿ ಮಾಡಿಸ್ಕೊಂಡ್ ಬಂದು ಪುರಸಭೆ ಮುಖ್ಯಾಧಿಕಾರಿಗಳು ನಾವು ಕಲೆಕ್ಷನ್ ಮಾಡಿಕೊಟ್ಟ ಹಣದಲ್ಲಿ ಬೋರ್ಡ್ನ ತೆರವುಗೊಳಿಸ್ತೀವಿ ಅಂತ ಹೇಳಿ ಇವತ್ತು ನಾವಿಲ್ಲಿ ವಿನೂತನವಾಗಿ ಹೋರಾಟ ನಂಬಿಕೊಂಡಿದೀವಿ. ನಾವು ಯಾವುದೇ ಅಧಿಕಾರಿಗಳ ವಿರುದ್ಧ ಘೋಷಣೆಗೆ ಹೋಗಲ್ಲ, ಯಾವುದೇ ಆ ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆಗೆ ಹೋಗಲ್ಲ, ಯಾವುದೇ ನಮ್ಮ ಖಾಸಗಿಯ ವ್ಯಕ್ತಿ ವಿರುದ್ಧ ಘೋಷಣೆಗೆ ಹೋಗಲ್ಲ. ನಮ್ಮ ಹೋರಾಟ ಒಂದು ರೂಪಾಯಿಗೆ ಚಾ ಮಾರೋದು. ಎಲ್ಲಿಯವರೆಗೆ ಅಂದ್ರೆ ಅನಿರ್ದಿಷ್ಟಾವಧಿಯಾಗಿರ್ತದೆ ಈ ಹೋರಾಟ. ಬೋರ್ಡ್ನ ತೆರವುಗೊಳಿಸೋವರೆಗೂ ಅನಿರ್ದಿಷ್ಟಾವಧಿಯಾಗಿರುತ್ತೆ ಈ ಹೋರಾಟ ಅಂತೇಳಿ ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸನ್ಮಾನ್ಯ ಶಾಸಕರು ಸ್ಥಳಕ್ಕೆ ಬಂದು ನಮ್ಮ ಅಹವಾಲನ್ನ ಏನಿದೆ ನಮ್ಮ ಅಹವಾಲು ಅನ್ನೋದನ್ನ ಸ್ವೀಕರಿಸಬೇಕು. ಹಾಗೆ ಮಾನ್ಯ ಎ ಸಿ ಮೇಡಮ್ ಅವರು ಬರಬೇಕು ಅಂತ ಹೇಳಿ ಈ ಮುಖಾಂತರ ಕೇಳಿ ಈ ಹಣನ ಸಂಗ್ರಹಿಸಿ ಮುನ್ಸಿಪಾಲಿಟಿಯವರ ಮುನ್ಸಿಪಾಲಿಟಿಯವರ ಒಂದು ಏನು ಜೆ ಸಿ ಬಿ ಇದೆ, ಆ ಜೆ ಸಿ ಬಿನ ರೆಡಿ ಮಾಡಿಸ್ಲಿ ಅಂತೇಳಿ ಒಂದ್ ರೂಪಾಯಿಗೆ
ಹಾಕೋದಕ್ಕೆ ನೀನೇ ಹಾಕು, ನಿಮ್ ಕೈಯಾರ ಹಾಕಿ.
ಟೀ ಕೊಡುವ ಮುಖಾಂತರ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ನಾನು ಸಹ ಹಾಕಿದ್ದೀನಿ. ಟೀ ಟೀ ಈ ಹಣ ಮುನ್ಸಿಪಾಲಿಟಿ ಅವರಿಗೆ ತಲುಪಿಸ್ತೀವಿ.
ಟೀ ಕೊಡಲಿ, ಅಲ್ಲಲ್ಲಿ
ಅವರ ಜೆ ಸಿ ಬಿನ ರಿಪೇರಿ ಮಾಡ್ಲಿ. ಇದ್ರಲ್ಲಿ ಟೀ ಕೊಡಿ, ಟೀ ಕೊಡು.
ಸಾಹೇಬ್ರಿಗೆ ಕೊಡು,
ಅಣ್ಣ ಚೆನ್ನಾಗಿದೆ.
ಸಾಹೇಬ್ರಿಗೆ ಕೊಡು. ಕುಡೀರಿ ಕುಡೀರಿ.
ಮುನ್ಸಿಪಾಲಿಟಿ ದುಡ್ಡಿಲ್ಲ, ಹಂಗಾಗಿ ಒಂದ್ ರೂಪಾಯಿ ಕಲೆಕ್ಷನ್ ಮಾಡಿ ರಿಪೇರಿ ಕೊಡೋಣ.
ಈಗ ತನಿಖೆ ಮಾಡ್ಬೇಕಂತೆ, ಮಧ್ಯ ರೋಡಲ್ಲಿ ಇರೋದನ್ನ ತನಿಖೆ ಮಾಡ್ಬೇಕು ಅಂತಾರೆ. ಈ ತರ ಆದ್ರೆ ಏನು? ಇದನ್ನ ಹೆಂಗ್ ಮಾಡ್ತಾರೆ ಗೊತ್ತಾ? ಇವತ್ತು ನಾಳೆ ಅಂತ ಮುಂದೂಡ್ತಾರೆ, ಎರಡು ದಿವಸ ಆದ್ಮೇಲೆ ಲೈಸೆನ್ಸ್ ಕೊಟ್ಟಿದೀವಿ ಅಂತಾರೆ.
ಸರ್
ಆದಷ್ಟು ಎಲ್ಲ ಬೋರ್ಡ್ಗಳನ್ನು ತೆಗೆಸ್ತಾರೆ.
ಅವರಿಗೆಲ್ಲ ಗೊತ್ತಿದೆ, ನಿಮ್ಗೇನ್ ಗೊತ್ತಾಗ ಸರ್?
ಎಲ್ಲಾ ಹೇಳಿದೀವಿ, ಖುದ್ದಾಗಿ ಹೇಳಿದೀವಿ
ಸರ್ ಇವಾಗ್ಲೂ ಹೇಳ್ತಿದ್ದೀವಿ, ನಮಗೆ ಇವ್ ಇಲ್ಲ ಸರ್,
ಬ್ಯಾರಿಕೇಡ್ ಅಲ್ಲಿ ನಾನೇ ಫಿಕ್ಸ್ ಹಾಕಿದ್ದೆ.
ಸರ್. ಅದಕ್ಕೆ ಖುಷಿ ಆಗಿದೆ ಸರ್.
ನಮಗೆ ಇವ್ರ ಮೇಲೆ ಇವ್ರ ಮೇಲೆ ಯಾವುದೇ ರೀತಿಯ ವೈಯಕ್ತಿಕ ದ್ವೇಷ ಇಲ್ಲ. ಇದು ಒಂದು ಬೋರ್ಡನ್ನ ತೆಗ್ಸಿ ಅಂತನೂ ನಾವು ಹೇಳ್ತಾ ಇಲ್ಲ.
ಎಲ್ಲದನ್ನು ತೆಗ್ಸಿ.
ಇಲ್ಲಿಂದ ಚಾಲನೆ ಕೊಡಿ, ಸಾಂಕೇತಿಕವಾಗಿ ನೀವು ಆ ಥರ ತೆಗಿಬೇಕು ಅಂದ್ರೆ ಎಲ್ಲ ಬೋರ್ಡನ್ನು ತೆಗೀರಿ, ಬಟ್ ಇಲ್ಲಿಂದ ಚಾಲನೆ ಕೊಡಿ ಅಷ್ಟೇ.
ಇಲ್ಲಿ ನೀವು ಆಲ್ರೆಡಿ ನೀವಾಗೆ ತೆಗ್ದಿದ್ರಿ, ಎಲ್ಲ ಆಗಿತ್ತು, ಅದ್ರ ಮೇಲೆ ಹೋರಾಟ ಆಗಿತ್ತು. ಮತ್ತೆ ಮತ್ತೆ ಇದನ್ನೇ ಹೋರಾಟ ಮಾಡೋದ್ರೆ ಹೆಂಗ್ ಮಾಡೋದು?
ಸರ್ ಇಲ್ಲಿ ನಿಮ್ಮ ಈ ಉತ್ತರ ಇದೆಯಲ್ಲ, ಈ ಕೊಟ್ರಲ್ಲ ಆಯ್ತು ನೋಡ್ತೀವಿ ಅನ್ನೋ ಉತ್ತರ ಅದಲ್ಲ ಸರ್, ತೆಗ್ಸಿ ಅನ್ನೋ ಉತ್ತರ ನಮ್ದು.
ತೆಗ್ಸಿ ಏನ್ ಬೇಕು ಹೇಳಿ, ಏನ್ ಬೇಕು ಹೇಳಿ.
ಈಗ ನೀವು ಈ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ, ಅದು ಕೊಡ್ತಾರೆ ದಯವಿಟ್ಟು.
ನಮ್ ಕೈಲಿ ನಾವು ನಮ್ ಸ್ವಂತ ದುಡ್ಡು ಹಾಕ್ ಮಾಡ್ತೀವಿ, ಸ್ವಂತ ದುಡ್ಡು ಹಾಕ್ ಮಾಡ್ತೀವಿ, ಸ್ವಂತ ದುಡ್ಡು ಹಾಕ್ ಮಾಡ್ತೀವಿ ಸರ್.
ನಿಮ್ ಯಾರಪ್ಪ ನೀನ್?
ನಾವು ಗೌರ್ಮೆಂಟ್ ಜಾಗದಲ್ಲಿ ಇದೀವಿ.
ಯಾರಪ್ಪ ಕಂದ ಪುಟ, ನೀನ್ ಯಾರು? ಇಲ್ಲಪ್ಪ ನೀನ್ ಯಾರು?
ಯಾರಪ್ಪ ನೀನು?
ಯಾರು ನೀನು? ನೀನ್ ಯಾರು?
ವಿ ಐ ಪಿ ಆದ್ರೆ ಗೊತ್ತಿರುತ್ತೆ, ಅಫಿಷಿಯಲ್ ಗೊತ್ತು ನಮಗೆ.
ನಿನ್ ಗೊತ್ತಿರಕ್ ನೀನು ಎಮ್ ಎಲ್ ಎನಾ?
ಯಾರು ಅಂತ ಬೇಕಲ್ಲ, ನಾವು ಗೌರ್ಮೆಂಟ್ ರೋಡಲ್ಲಿ ಹಾಕೊಂಡಿರೋದು.
ನೀನ್ ಗೊತ್ತಿಲ್ಲ ಅನ್ನಕ್ ನೀನು ಎಮ್ ಎಲ್ ಎನಪ್ಪ?
ಈಗ ಏನ್ ಬೇಕು ಹೇಳಿ, ಇಲ್ಲಾಂದ್ರೆ ವ್ಯವಸ್ಥೆ ನಮ್ಮ ಸ್ವಂತ ದುಡ್ಡಲ್ಲಿ ಮಾಡ್ಕೊಡ್ತೀವಿ.
ಅಲ್ಲ ಅಲ್ಲ, ಈಗ
ಯಾಕೆಂದ್ರೆ ನಾವು ಏನೋ ಕಷ್ಟಪಟ್ಟು ನಾವು ಕೊಡ್ತೀವಿ, ಅದು ತೆಗಿಯಕ್ಕೆ ಏನ್ ಬೇಕು ಅದ್ರ ಎಷ್ಟೋ ವ್ಯವಸ್ಥೆ
ಆಯ್ತು, ನಾವು
ಸರ್ ಇಲ್ಲಿ ಕಲೆಕ್ಷನ್ ಮಾಡಿ ಇವತ್ತು ಟೀ ಮಾಡ್ತೀವಿ,
ನಾವು ಮಾಡ್ತೀವಿ. ನೀವು ಜೆ ಸಿ ಬಿ ಡ್ರೈವರ್ ಇಲ್ಲ ಅಂದ್ರಿ, ಜೆ ಸಿ ಬಿ ಡ್ರೈವರ್ ನಮ್ಮ ಹತ್ರ ಇದ್ದಾರೆ.
ನಮ್ ಗಾಡಿ ರೆಡಿ ಆಗಿದೆ, ನಮ್ ಗಾಡಿ ರೆಡಿ ಆಗಿದೆ ನಿನ್ನೆ
ಜೆ ಸಿ ಬಿ ಬೇಕಾ ಸರ್? ಬಾಡಿಗೆ ಬೇಡ, ಕೊಡ್ತೀವಿ ಸರ್. ಏನ್ ಬೇಕು ಸರ್?
ತರಿಸ್ಬಿಡಿ
ಈಗ ಕ್ರೇನ್ ಬೇಕಾ ಸರ್? ನಾವು ನಮ್ಮ ಸ್ವಂತ ದುಡ್ಡು ಕಷ್ಟ ಮಾಡಿ ಪರಿಶೀಲನೆ ಮಾಡೋದು ಬೇಡ ಸರ್.
ಪರಿಶೀಲನೆ ಮಾಡ್ತೀವಿ.
ಪರಿಶೀಲನೆ ಮಾಡಕ್ಕೆ ರೋಡಲ್ಲಿದೆ, ಪರಿಶೀಲನೆ ಮಾಡೋಕ್ಕೆ ಅವ್ನ ಸ್ವಂತ ಜಾಗದಲ್ಲಿದ್ರೆ ಪರಿಶೀಲನೆ ಸರ್.
ಬನ್ನಿ, ಈಗ ಅವ್ರಿಗೂ ನಾವು ಸುಮೋಟೋ ತಿಕ್ಕಳಿ ಅಂತ ಹೇಳ್ತೀವಿ,
ನೀವು ಹೇಳಿಲ್ಲ ಇಲ್ಲ ನೀವು ಹೇಳಿದೀರಾ ಸರ್, ರೆಕಾರ್ಡ್ ಇದೆ.
ಸರ್. ಅದನ್ನ ಕೊಟ್ಟಾಯ್ತು ನೀವು ಗಡುವು
ಇವ್ರು ಹೇಳಿರೋ ರೆಕಾರ್ಡ್ ಇದೆ ಸರ್, ಇವ್ರು ಹೇಳಿರೋ
ಟೈಮೇ ಕೊಡಲ್ಲ ಅಂದ್ರೆ
ಸರ್, ಎಷ್ಟು ಕೊಟ್ಟಿದ್ದೀವಿ
ರೆಕಾರ್ಡ್ ಇದೆ.
ಇದು ಟೈಮ್
ಗಡುವು? ಫೈನಲ್ ಕೊಟ್ಟಿದ್ದೀವಿ.
ನೀವು ಗಡುವು ಹೇಳಿದೀರಾ, ಏನೇನು ಹೇಳಿದೀರಾ ನಾವು ಲೈವ್ ಆಗಿ ಹೇಳ್ತೀವಿ.
ನಾನು ನಿಮ್ಗೆ ಗಡುವು ಮುಗಿದ್ಮೇಲೆ ಬಂದಿರೋದು.
ಏನ್ ಹೇಳಿದ್ದಾರೆ? ಎರಡು ದಿವಸ ಪರ್ಮಿಷನ್ ತಗೊಳ್ತಾರೆ ಅಂತ ಹೇಳಿದ್ದಾರೆ ಚೀಫ್ ಆಫೀಸರ್ ಅವರು.
ಎ ಸಿ ಅವ್ರನ್ನ ಕರ್ಸಿ ಸರ್, ಎ ಸಿ ಅವ್ರನ್ನ ಕರ್ಸಿ, ಎ ಸಿ ಅವ್ರು ಎ ಸಿ ಅವ್ರನ್ನ ಕರ್ಸಿ.
ಎ ಸಿ ಅವ್ರನ್ನ ಕರ್ಸಿ, ಎಮ್ ಎಲ್ ಎ ಅವ್ರನ್ನ ಕರ್ಸಿ, ನಾವ್ ಹೇಳ್ತೀವಿ. ಯಾಕೆ ನಾವೆಲ್ಲ ಹೋರಾಟ ಆಗಿ ನಿಮಗೆ ಎಂ ಪಿ ಫೋನ್ ಮಾಡ್ತಾರೆ, ಅವ್ರು ಎಂ
ಫೋನ್ ಮಾಡಲ್ಲ ಅವ್ರು.
ಅಲ್ಲ, ನಮ್ಮ ಆಡಳಿತ, ನಿಮ್ಮ ಆಡಳಿತ ತರೋದು, ನಿಮ್ಮ
ಇಲ್ಲ, ಹೇಳಿದಾರೆ ಅವರು. ಇಲ್ಲ,
ಬಿಡಿ,
ಆಡಳಿತ ವರ್ಗದವರು,
ಆಡಳಿತಾಧಿಕಾರಿ ಅಲ್ಲ ಈಗ.
ಅವ್ರು ಬಿಡಿ, ಅವ್ರು ಬರ್ತಾರೆ ಬಿಡಿ.
ಆಡಳಿತಾಧಿಕಾರಿ ನಿಮಗೆ.
ಇಲ್ಲ ಇಲ್ಲ ಈಗಿಲ್ಲ ಸರ್, ಕೌನ್ಸಿಲ್ ಬಂದ್ಮೇಲೆ ಅವ್ರದ್ದು ಇಲ್ಲ ಸರ್, ಅವ್ರನ್ನ ಕರೆಯಂಗಿಲ್ಲ.
ಯಾರು ಎಮ್ ಎಲ್ ಎ ಇರ್ಲೇಬೇಕಲ್ವಾ ಸರ್? ಶಾಸಕರು ಎಲ್ಲರಿಗೂ ಶಾಸಕರು.
ಬೇರೆ ಸರ್.
ಅಲ್ಲಾಗ್ಲಿಲ್ಲ ಅಂದಮೇಲೆ ಎ ಸಿ ಹತ್ರಕ್ಕೆ ಹೋಗೋದು ಸರ್. ಬಯಲೋದಲ್ಲಿ ಹೇಳಲ್ಲ ಸರ್, ಏನೇನು ರೂಲ್ಸ್ ಇದೆ ನೀವು ಹೇಳಿದ್ದನ್ನೇ ನಾವು ಹೇಳ್ತೀವಿ ಸರ್.
ನೀವು ಮೊನ್ನೆ ಹೇಳಿದ್ವಿ
ದಯವಿಟ್ಟು ಅದನ್ನ ತೆರವುಗೊಳಿಸಿ, ತೆರವುಗೊಳಿಸಿ.
ಕಳಿಸಿ, ನಾವಿಲ್ಲೇ ಈಗಲೇ ಎತ್ಕೊಂಡು ಹೋಗ್ತೀವಿ.
ಯಾಕಂದ್ರೆ ಇಲ್ಲ ಇಲ್ಲ ಇದು ನಾವು ಪರ್ಮನೆಂಟ್ ಸರ್, ಇದನ್ನೇ ಪರ್ಮನೆಂಟ್
ನೀವು ಈಗ ತೆರವುಗೊಳಿಸಿ, ನಾವು ಈಗ ತಗೊಂಡು ಹೋಗ್ತೀವಿ
ನಮ್ಮ ಲೇಬರ್ ಬರ್ಬೇಕಲ್ಲ ಸರ್, ಅಲ್ಲಿದ್ದಾರೆ ಹೊರಗಡೆ ಮೀಟಿಂಗ್ ಹೋಗ್ಯಾರ, ಬರಕ್ ಹೇಳ್ತೀವಿ.
ಮಾಡ್ಕೊಂಡು ಬರ್ಲಿ ಸರ್. ಯಾಕಂದ್ರೆ ಇಷ್ಟೆಲ್ಲ ಬಂಡವಾಳ ಹಾಕೊಂಡಿದೀವಿ, ಇಷ್ಟೆಲ್ಲ ಬಂಡವಾಳ ಹಾಕಿದೀವಿ, ಇಲ್ಲಿ
ಸರ್. ಎಷ್ಟು ದಿವಸ ಆಯ್ತು ಸರ್? ನೀವು ಮೊನ್ನೆ ಹೇಳಿದ್ರಲ್ಲ ಸರ್.
ಅದೇ ನಾವು
ಇಲ್ಲಿ ಸರ್ ಇಷ್ಟೆಲ್ಲ ಬಂಡವಾಳ ಹಾಕಿದೀವಿ,
ಸರ್ ಮೊನ್ನೆ ಹೇಳಿದ್ದಾರೆ,
ಸರ್, ನಾವು ಮಾಡ್ತೀವಿ ಅಂತ ಹೇಳ್ತಿದೀವಿ.
ಹೇಳ್ತಾ ಇದ್ದೀರಾ. ಅವ್ರಿಗೆ ಅದ್ರ ಹಿಂದೆ ಅಡ್ಜಸ್ಟ್ಮೆಂಟ್ ಏನಾಯ್ತು ನಮಗೆ ಗೊತ್ತಿಲ್ಲ
ನೀವು ಹೇಳಿಲ್ಲ ಮಾಡಬೇಡಿ ಅಂತ ಹೇಳಿದ್ದಾರೆ ಅಂತ ನೀವು ಹೇಳಿರೋ ರೆಕಾರ್ಡ್ ಇದೆ ಸರ್, ತೆಗ್ದಿಡ್ಲ ಸರ್?
ಆ ನೀವು
ಸರ್.
ನೀವು
ಬರೀ ರೆಕಾರ್ಡ್ ಇದೆ ರೆಕಾರ್ಡ್ ಇದೆ, ಯಾವ ರೆಕಾರ್ಡ್
ಒಂದ್ ನಿಮಿಷ ತಡಿ
ಹಾ ನೀವು ಮಾತಾಡಿರೋದೇ.
ಇದೆ ಸರ್? ಬೇರೆ ವಿಚಾರ.
ತಡಿ, ಒಂದ್ ನಿಮಿಷ ತಡಿಯೋ
ನಾವೊಬ್ರು ಎಕ್ಸಿಕ್ಯೂಟಿವ್ ಆಗಿ ನಮಗೆ ನಮ್ಗೆ ಟೈಮ್ ಬೇಕು.
ಸರ್. ಆಯ್ತು,
ನಾನು ನಾನು
ಎಷ್ಟು ದಿವಸ ಬೇಕು ಸರ್? ಎಷ್ಟು ದಿವಸ ಬೇಕು?
ತಗೊಂಡಾಯ್ತು ಅವರು. ನಿಮ್ ನಿಮ್ಗೆ ನಿಮ್ಗೆಲ್ಲ ಆಯ್ತು ಸರ್, ನಿಮ್ಗೆಲ್ಲ ಟೈಮು ಮುಗ್ದಿದೆ, ನಾವು
ಮಧ್ಯಾಹ್ನ ಕರೆಸ್ಬಿಟ್ಟು ಹೇಳ್ತೀನಿ, ಮಾತಾಡ್ತೀನಿ.
ಮುಗ್ದಿದೆ.
ಕೊಟ್ಟಿದ್ದೀವಿ. ನೀವು ಈ ಹಾಲಿ ಶಾಸಕರು ಇಲ್ಲಿ ಇದ್ರೂ ಸಹ ಮಾಜಿ ಶಾಸಕರನ್ನ ಕರ್ಕೊಂಡು ಬಂದು ಏನನ್ನ ನಡೆಸಿದ್ರಿ ಅನ್ನೋದು ನಮ್ಗೆ ಇಲ್ಲಿ ಹೇಳಿ.
ಅದೇ ಬೇರೆ ವಿಚಾರ ಬಿಡಿ, ಅದು ನಾನೇನಕ್ಕೆ ನಿಮ್ಗೆ ಯಾಕೆ ಹೇಳ್ಬೇಕದನ್ನ?
ಹಾ ಸರ್, ಸರ್
ಹಾ ಸರ್ ಬಿಡಿ ಮತ್ತೆ.
ಅವ್ರು ಕರೆದ್ರು ಬಂದಿದೀವಿ.
ಏನು ಹಂಗಾರೆ ಹಾಲಿ ಹಾಲಿ ಶಾಸಕರಿಗೆ ಬೆಲೆ ಇಲ್ವಾ?
ನಾವೇನ್ ನಾವ್ ಹೇಳಿಲ್ವಲ್ಲ ಹಂಗಂತ ನೀವೇ
ಹಾಲಿ ಶಾಸಕರಿಗೆ ಬೆಲೆ ಇಲ್ವಾ?
ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರ
ನೀವು ನೀವು ನಾವು ವಿಡಿಯೋ ಇದೆ, ಅದು ಸಹ ವಿಡಿಯೋ
ಹೇಳ್ಕೊಂಡಿದ್ರ.
ಸರ್.
ಇದೆ. ನೀವು ಮಾಜಿ ಶಾಸಕರು ಬಿಟ್ಟಿರೋದು, ನೀವು ಮಾಜಿ ಮಾಜಿ ಶಾಸಕರನ್ನ ಕರ್ಕೊಬರಂತದ್ದು ಏನಿದೆ?
ಒಂದ್ ನಿಮಿಷ ಒಂದ್ ನಿಮಿಷ ಸರ್. ಸರ್ ಇಲ್ಲಿ ಕೇಳಿ, ಇಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ ಸರ್. ನೀವು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂದ್ರಲ್ಲ, ಮಾನ್ಯ ಸಾಹೇಬ್ರು ಇಲ್ಲೇ ಇದ್ದಾರೆ. ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಪೊಲೀಸ್ ಬಂದಿಲ್ಲ ಅಂತ ನೀವು ಹೇಳಿದ್ರ ಸರ್?
ಇಲ್ಲ ಇದ್ದಾರೆ. ಯಾಕೆ ಸರ್ ಕಂಪ್ಲೇಂಟ್ ಬರುತ್ತೆ ಸರ್? ನಮ್ಮ ಹತ್ರ ಆರೋಪ ಮಾಡೋದು ಹೆಂಗ್ ಗೊತ್ತಾ
ಸತ್ಯನಾ ಸರ್?
ಪೊಲೀಸ್
ಸರ್ ಇವರು?
ಇಲ್ಲೇ ಇದಾರಲ್ಲ ಸರ್, ಇಲ್ಲೇ ಇದಾರಲ್ಲ, ತೆಗ್ಸಿ.
ಬಂದಿಲ್ಲಲ್ರಿ, ಇಲ್ಲೇ ಇದೆಯಲ್ರಿ ಅವ್ರು ಕೊಟ್ಟಿರೋದು.
ನಾವು ಸರ್ ಅವ್ರು ಹೇಳಿ
ಪೊಲೀಸರು ಇದಾರಲ್ಲ, ಇನ್ನೇನ್ ಬೇಕು ನಿಮಗೆ?
ಪೊಲೀಸರು ಸೈನ್ ಕೊಟ್ಟವ್ರೆ.
ಒಂದ್ ನಿಮಿಷ ತಡಿ
ಏನ್ ಬೇಕು ನಿಮಗೆ?
ಈಗ
ಇನ್ನೇನ್ ಬೇಕು?
ಸರ್, ಇಲ್ಲಿ ಕೇಳಿ ಸರ್, ಸರ್
ಹೈವೇಗೆ ಸಂಬಂಧಪಟ್ಟಂತೆ
ಇನ್ನೇ ಅವತ್ತು ತೆಗೆದಾಗ ಯಾವ
ಸರ್ ಇಲ್ಲಿ ಕೇಳಿ ಸರ್,
ಟ್ರಾಫಿಕ್ ನಮಗೆ ಗೊತ್ತಿಲ್ಲ ಅದು.
ಹೈವೇ ಇತ್ತು ಸರ್? ನೀವೇ ಅವತ್ತು ಚೀಫ್ ಆಫೀಸ್ ಸಾಹೇಬ್ರು ಇದಾರಲ್ಲ, ಸಾಹೇಬ್ರು ಇದಾರಲ್ಲ, ಸಾಹೇಬ್ರು ಇದಾರೆ, ಎ ಸಿ ಮೇಡಮ್ ಇದಾರೆ.
ಟ್ರಾಫಿಕ್ ಮ್ಯಾನೇಜ್ಮೆಂಟ್ ನೋಡ್ರಿ, ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮಾಡೋದು ಪೊಲೀಸ್ ಅವ್ರ ಕೆಲಸ, ನನ್ನ ಕೆಲಸ ಅಲ್ಲ.
ತಡಿ ಅವ್ರು ಮಾತಾಡಿ.
ವೆಹಿಕಲ್ ತೆಗ್ಸೋದು, ದಂಡ ಹಾಕೋದು ಅವೆಲ್ಲ.
ಈಗ ನೀವು ಫಿಕ್ಸ್ ಅಲ್ಲ,
ಹಾ,
ತೆಗ್ಸಲ್ಲ, ನಮ್
ಈಗ ನೀವು ಫಿಕ್ಸ್ ಅಲ್ಲ.
ನಾವು ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾ ಇದೀವಲ್ಲ, ಪರಿಶೀಲನೆ ಮಾಡಿ ಅದನ್ನ ಕ್ರಮ ತಗೋತೀವಿ
ರೈಟಿಂಗ್ ಅಲ್ಲಿ ವಾಪಸ್ ಕೊಡಿ ಸರ್.
ಪರಿಶೀಲನೆ ಎಷ್ಟು ದಿವಸದಿಂದ ಮಾಡ್ತೀರಾ ಸರ್?
ಸರ್. ಈಗ ಹೇಳಿದಿರಿ, ನಮಗೆ
ಇನ್ನೇನ್ ಮಾಡ್ಬೇಕು
ಸರ್ ನಮ್ದು
ಟೈಮ್ ಕೊಡಿ ಸರ್.
ಸರ್?
ಸರ್ ಇದು ನಮ್ದು ಪರ್ಮನೆಂಟ್ ಆಗಿರುತ್ತೆ.
ಅದು ನಿಮಗೆ ಬಿಟ್ಟಿದ್ದು,
ನಮ್ದು ಇರುತ್ತೆ ಬಿಡಿ.
ಪರಿಶೀಲನೆ ಮಾಡಿ ನಾ ನಾವು
ಇಲ್ಲಿ ಪರ್ಮನೆಂಟ್ ನನಗೆ ಗೊತ್ತಿಲ್ಲ.
ಓ ಅದು
ನಾವು ಆಕ್ಷನ್ ಮಾಡ್ತೀವಿ,
ಮಾಡ್ಕೊಂತೀವಿ ಸರ್.
ಸರ್, ಇದು ಯಾವ ನ್ಯಾಯ ಸರ್?
ಯಾಕೆಂದ್ರೆ ನೀವು ಅವ್ರಿಗೆ ಅವ್ರಿಗೆ ಕೊಡ್ತೀರಾ, ನಮ್ಗೆ ಯಾಕೆ ಕೊಡಲ್ಲ ಸರ್?
ಅವ್ರಿಗೊಂದು ನ್ಯಾಯ, ನಮ್ಗೊಂದು ನ್ಯಾಯ.
ನಾವು ನಾವು ಪರಿಶೀಲನೆ ಮಾಡಿ ಕ್ರಮ
ಬನ್ನಿ ಸರ್.
ಅಲ್ಲಿ
ತಗೋತೀವಿ.
ಹಂಗಾದ್ರೆ ಇದನ್ನು ಅವಾಗಲೇ ಪರಿಶೀಲನೆ ಮಾಡಿ ಸರ್.
ಪರಿಶೀಲನೆ ಎಲ್ಲಿ ಮಾಡ್ತಾ ಇದೀರಲ್ಲ ಆಲ್ರೆಡಿ.
ನಮಗೆ ಬಿಟ್ಟಿದ್ದು, ಸ್ಟ್ರೈಕ್ ಮಾಡೋದು ನನಗೆ ಬಿಟ್ಟಿದ್ದಲ್ಲ, ನನಗೆ ಸಂಬಂಧಪಟ್ಟಿದ್ದಲ್ಲ.
ನೋಡಿ ಸರ್, ಈ ತರ ಉಡಾಫೆ ಉತ್ತರ ಕೊಟ್ಟು ಹೋಗ್ತಾರೆ
ಉಡಾಫೆ ಉತ್ತರ
ನಾನು
ಸರ್, ಉಡಾಫೆ ಉತ್ತರ ಕೊಟ್ಟು
ಕೊಟ್ಟು ಉತ್ತರ
ಸರ್ ಉಡಾಫೆ ಉತ್ತರಲ್ಲ,
ಹೋಗ್ತಾರೆ.
ಕೊಟ್ಟು ಈ ತರ ಒಬ್ಬರ
ನಿಮ್ ಸಮಗ್ರ ಹೇಳ್ತಾ
ಇವರು
ಪರ ಕೆಲಸ
ಇದ್ದೀನಿ.
ಇವರು
ನಾವು ಪರಿಶೀಲನೆ
ಮಾಡ್ತಾ ಇದ್ದಾರೆ,
ಖಾಸಗಿ ಇವರು ಖಾಸಗಿ ಸರ್ ಇಲ್ಲಿ ಕೇಳಿ ಸರ್, ಇವರು ಖಾಸಗಿ
ಮಾಡಿ ಕ್ರಮ ತಗೋತೀವಿ ಸರ್, ಅಷ್ಟೇ ನನ್ನ ಕೆಲಸ.
ಮುನ್ಸಿಪಾಲ್ಟಿ ಪರ ಕೆಲಸ ಮಾಡ್ತಾ ಇಲ್ಲ ಇವರು.
ವ್ಯಕ್ತಿಯ ಜೊತೆ ಶಾಮೀಲ್ ಆಗಿದ್ದಾರೆ ಅಧಿಕಾರಿಗಳು, ಶಾಮೀಲ್
ಹಂಡ್ರೆಡ್ ಪರ್ಸೆಂಟ್ ಆಗಿದ್ದಾರೆ.
ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಿದೀವಿ,
ಆಗಿದ್ದಾರೆ ಸರ್. ಪರಿಶೀಲನೆ ಶಾಮೀಲ್ ಆಗಿದ್ದಾರೆ ಸರ್ ಇವರು.
ಏನ್ ಸರ್ ಪರ್ಮಿ ಪರಿಶೀಲನೆ ಆಗ್ಬೇಕು? ಒಂದು ರೋಡಿಗಾದ್ರೆ ಪರಿಶೀಲನೆ ಮಾಡಕ್ ಏನಿದೆ ಸರ್?
ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ ನಾವು, ಇಲ್ಲ ಅಂತ ಹೇಳ್ತಿಲ್ಲ. ನಾವು ಸಾಹೇಬ್ರ ಕೂತ್ಕೊಂಡು ಡಿಸಿಷನ್ ತಗೋಬೇಕು
ಬನ್ನಿ. ಅಲ್ಲ, ನಾವು ನಾವು ಮಾತು ಕೊಟ್ಟಿದ್ದೀವಿ, ಹೇಳ್ಕೊಳ್ಳಿ
ಸರ್ ಡಿಸಿಷನ್ ನೀವು ಕಂಪ್ಲೇಂಟ್
ನೋಡಿ ಸರ್.
ಸರ್, ನಾವು ಪರ್ಮಿಷನ್ ತಗೊಂಡು
ಕೊಟ್ಟಿದ್ರಲ್ಲ ಸರ್.
ರೋಡ್ ಸರ್, ರೋಡಿಗೆ ಸಂಬಂಧಪಟ್ಟಂತೆ ರಸ್ತೆ ಸುರಕ್ಷತೆ ಬಗ್ಗೆ ಮತ್ತು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಬಗ್ಗೆ ಪೊಲೀಸು ನಾವು ಕೂತು ಏನ್ ಮಾಡ್ಬೇಕು ಅಂತ ಒಂದು ತೀರ್ಮಾನ ತಗೋತೀವಿ ಅಷ್ಟೇ.
ಇರಿ ಇರಿ, ಒಂದ್ ಸುಮ್ಮನೆ ಹಿಂಗ್ ಮಾತಾಡೋ ಪ್ರಯೋಜನ ಇಲ್ಲ, ಕೇಳಿ. ಟೈಮ್ ಕೊಡಿ ಅಷ್ಟೇ, ಇನ್ನೇನ್ ಮಾಡಕ್.
ಸರ್ ಅವತ್ತಾಗಿತ್ತಲ್ಲ, ಅದೇನದು
ಸರ್. ನಮ್ಮ ಆಗ್ಲಿ ಸರ್, ಆಗ್ಲಿ, ನಾವಿಲ್ಲ ಇರ್ತೀವಿ.
ಸರ್, ನಾನು ಏಕಪಕ್ಷೀಯವಾಗಿ ತೀರ್ಮಾನ ತಗೊಳಕ್ಕಾಗಲ್ಲ.
ಅವತ್ತಾಗಿತ್ತಲ್ಲ. ಇದೇ ಸಾಹೇಬ್ರಿದ್ರು, ಇದೇ ಎ ಸಿ
ಅಣ್ಣ, ಇದು ಮೂರ್ ಸಲ ಆಗಿದೆ ಅಣ್ಣ, ಇದೇ
ಸಾಹೇಬ್ರು ನಾವು ಕೂತು
ಇದ್ರಲ್ಲ, ಇದೇ ಎ
ಮಾತು
ಡಿಸ್ಕಸ್ ಮಾಡ್ತೀವಿ.
ಸಿ ಇದ್ರಲ್ವಾ,
ಸಾಹೇಬ್ರು ನಾವು
ಮೂರ್
ಇದೇ ಎ ಸಿ ಇದ್ರ.
ಕೂತು D
ಸಲ ಆಗೈತೆ ಅಣ್ಣ, ಮೂರ್ ಸಲ
ನೀವು ನೂರ್ ಸರಿ ಹೇಳ್ತಾ ಇದ್ದೀರಾ, ನೀವು ಇನ್ನೂ ಪರಿಶೀಲನೆ
D V S P ಗಮನಕ್ಕೆ
ಆಯ್ತು, ಮೂರ್
ಮಾಡಲ್ಲ.
ತಂದು ಡಿ ವಿ
ಸಲ ಆಯ್ತು ಇದು.
ನೀವು ಕೋರ್ಟಿಗೆ ಹೋಗಿಸ್ತೀರಾ, ನೀವು ಕೋರ್ಟಿಗೆ
ಎಸ್ ಪಿ ಗಮನಕ್ಕೆ ತಂದು ಏನು
ಇದೇ ಮಾತು ಮೂರ್ ಸಲ
ಹೋಗಿಸ್ತೀರಾ.
ಒಂದ್ ನಿಮಿಷ ಒಂದ್ ನಿಮಿಷ ಸರ್,
ಡಿ ವಿ ಎಸ್ ಪಿ ಅವ್ರ ಗಮನಕ್ಕೆ
ಆಯ್ತು, ಮೂರ್ ಸಲ ಆಯ್ತು
ಸರ್ ಒಂದ್ ಒಂದ್ ಸೆಕೆಂಡ್ ನಮ್ಮ ಒಂದ್ ಸೆಕೆಂಡ್ ಬನ್ನಿ, ಇಲ್ಲಿ ಹೇಳ್ತೀನಿ.
ಬಂದು ಏನೋ ಒಂದು ಆಕ್ಷನ್ ಮಾಡ್ತೀವಿ
ನೀವು ನನಗೆ ಹೇಳಿದ್ರು ಏನಂತ, ನಾನು ನಾನ್ ತೆಗ್ಸೋದಲ್ಲ, ಸರ್ಕಲ್ ಇನ್ಸ್ಪೆಕ್ಟರ್ ನಾ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂದ್ರೆ ಸರ್ಕಲ್ ಇನ್ಸ್ಪೆಕ್ಟರ್
ಸರ್.
ಅಲ್ಲಿ ಹೋಗಿ
ಇಲ್ಲಿದ್ದಾರೆ, ಸರ್ಕಲ್ ಇನ್ಸ್ಪೆಕ್ಟರ್ ಇಲ್ಲಿದ್ದಾರೆ,
ಈಗಲೂ ಅದನ್ನೇ ಹೇಳ್ತಾ ಇದ್ದೀನಿ,
ಕಮ್ಮಿ ಕಮ್ಮಿ
ಅದೇನ್ ಮಾತಾಡ್ಕೊಳ್ಳಿ.
ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ, ನಾವು ಕೂತು ಡಿಸಿಷನ್ ತಗೋತೀವಿ ಮೂರ್ ಜನವೇ
ಸಾಕು ಕಾಯ್ದಿದ್ದು. ಆಫ್ ಕೊಡು.
ಅಣ್ಣ.
ಅಂತಾನೆ ಹೇಳ್ತಾ ಇದ್ದೀನಿ ನಾನು.
ಹೋಗ್ ಬನ್ನಿ ಸರ್, ಡಿಸಿಷನ್ ತಗೊಂಡ್ ಬನ್ನಿ ಸರ್,
ಇದು ಮೂರ್ ಸಲ ಆಯ್ತಣ್ಣ,
ಹೋಗ್ ಬನ್ನಿ ಸರ್, ಅಲ್ಲಿ ತನಕ
ಡಿಸಿಷನ್ ತಗೊಂಡ್ ಬನ್ನಿ,
ಮೂರ್ ಸಲಿಂದ ಹೇಳಿದ ಮಾತೇ ಬಂದಿಲ್ಲ
ಇರ್ತೀವಿ.
ಡಿಸಿಷನ್ ತಗೊಂಡ್ ಬನ್ನಿ, ಆಯ್ತು.
ಅಣ್ಣ.
ನಮಗೂ ಕೆಲಸ ಇಲ್ಲ ಅಂತಲ್ಲ ಸರ್.
ಸರ್, ಹೇಳಿದ ಮಾತು ಬಂದಿಲ್ಲ ಸರ್ ಇಲ್ಲಿ ಮೂರ್ ಸಲ.
ಅಂತ ಹೇಳಿದೀವಿ.